ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome back to the channel. So ಇವತ್ತಿನ ವೀಡಿಯೋದಲ್ಲಿ ನಾನು ಒಂದು ಶ್ರೀಮಂತದ ವ್ಲಾಗ್ನ ಶೇರ್ ಮಾಡ್ತಿದ್ದೀನಿ. ಜೊತೆಗೆ ಒಂದು ನೀವು ಈ ಥರ ಪುಳಿಯೋಗರೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ಸೊ ಆ ಥರದ್ದೊಂದು ಡಿಫ್ರೆಂಟಾಗಿ ಮಾಡೋಂಥ ಒಂದು ಪುಳಿಯೋಗರೆ ರೆಸಿಪಿನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೆ ಸಹ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು, ಸೊ ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಳ್ಳಿ. ಎಣ್ಣೆ ಸಾಸಿವೆ ಸಿಡಿದ್ಮೇಲೆ ಕಡಲೆ ಬೀಜ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ. ಸೊ ಕಡಲೆ ಬೀಜ ಜಾಸ್ತಿ ತಗೊಳ್ಳಿ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಕಡಿಮೆ ತೊಗೊಂಡು ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಅದು ಫ್ರೈ ಆದಮೇಲೆ ಇದಕ್ಕೆ ಹುಣಸೆಹಣ್ಣು ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 2 ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹುಳಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನಾನು ಒಂದು 6 ಜನಕ್ಕೆ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ. ಈ ಹುಣಸೆಹಣ್ಣು ಹುಳಿ ಹಾಕ್ಕೊಂಬಿಟ್ಟು ಸೊ ನೀಟಾಗಿ ಇದು ಹುಣಸೆಹಣ್ಣು ಹುಳಿ ಒಂದು ಚೆನ್ನಾಗಿ ಒಂದರಿಂದ 2 ಕುದಿ ಬರಬೇಕು. ಸೊ ಆಲ್ಮೋಸ್ಟ್ 2 ಕುದಿ ಕುದಿಸ್ಕೊಳ್ಳಿ. ಸೊ ಈ ಥರ ಕುದಿಬೇಕಾದ್ರೆ, ಸೊ ಒಂದು ಕುದಿ ಬಂದಾದಮೇಲೆ ಇದಕ್ಕೆ 1.5 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ನಾವು ಸಾಂಬಾರು ಪುಡಿ ಹಾಕೋದ್ರಿಂದನೇ ಈ ಒಂದು ಪುಳಿಯೋಗರೆ ಟೇಸ್ಟು ಹೆಚ್ಚಾಗೋದು. ಅದಕ್ಕೆ ನಾನು ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇದ್ದೀನಿ, ಸಾಂಬಾರು ಪುಡಿ ಅಂತೂ ಕಂಪಲ್ಸರಿ ಹಾಕ್ಕೊಬೇಕು. ಸಾಂಬಾರು ಪುಡಿ ಹಾಕಿ ನೀವು ಪುಳಿಯೋಗರೆ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ಇವಾಗ ನೀವು ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೋಬೇಕು. ಸಾಂಬಾರು ಪುಡಿ ಹಾಕಿ ಸಾಂಬಾರು ಪುಡಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಆಮೇಲೆ ಕರಿಬೇವಿನ ಸೊಪ್ಪು ಮತ್ತು ಬೆಲ್ಲ ಹಾಕ್ಕೊಂಡ್ರೆ ನೋಡಿ ಈ ಥರ ಎಣ್ಣೆ ಎಲ್ಲ ಬಿಟ್ಕೊಬೇಕು. ಸೊ ಅಲ್ಲಿವರೆಗೂ ನೀವು ಫ್ರೈ ಮಾಡಿಕೊಂಡು ಆಮೇಲೆ ಇಲ್ಲಿ ನೀವು ಯಾವ ಬ್ರ್ಯಾಂಡಾದರೂ ಪುಳಿಯೋಗರೆ ಪುಡಿ ಉಪಯೋಗಿಸಿ ಅಥವಾ ಮನೇಲಿ ಮಾಡ್ಕೊಂಡಿರೋದಾದರೂ ಉಪಯೋಗಿಸಿ, ತೊಂದರೆ ಇಲ್ಲ. ನಾನಿಲ್ಲಿ MTRದು ಉಪಯೋಗಿಸ್ತಾ ಇದ್ದೀನಿ. ಸೊ ಹಾಕಿದ ತಕ್ಷಣವೇ ಸ್ಟವ್ ಆಫ್ ಮಾಡಿಬಿಟ್ಟು ಆಮೇಲೆ ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ ಟೇಸ್ಟಿಯಾಗಿರೋಂಥ ಒಂದು ಪುಳಿಯೋಗರೆ ರೆಡಿ ಆಯಿತು. ಖಂಡಿತವಾಗ್ಲೂ ನೀವು ಈ ಥರ ಯಾವತ್ತೂ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ಕಂಪ್ಲೀಟ್ ಪ್ರೋಸೆಸ್ನ ಸೊ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಗೆ ಮಾಡಿದ್ನೋ ಅದೇ ರೀತಿ ಒಂದು ಸತಿ ನೀವು ಮಾಡಿ ನೋಡಿ, ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಮನೇಲೂ ಸಹ ಏನೋ ಇವತ್ತು ಡಿಫ್ರೆಂಟ್ ಆಗಿದೆ ಅಂತ ಅಂದ್ಬಿಟ್ಟು ಇಷ್ಟಪಟ್ಟು ತಿಂದರು. ಸೊ ಒನ್ಸ್ ನೀವು ಈ ಥರ ಟ್ರೈ ಮಾಡಿ ನೋಡಿ, ನಿಮಗೂ ಬೆನಿಫಿಟ್ ಆಗುತ್ತೆ. ಸೊ ಊಟ ಎಲ್ಲ ಮಾಡಿ ರೆಡಿಯಾಗಿ ನಾವು ಹಾವಲಹಳ್ಳಿ ಹತ್ರ ಇರುವಂಥ ಒಂದು ಫಂಕ್ಷನ್ ಹಾಲ್ಗೆ ಹೋದ್ರಿ. ಸೊ ಅಲ್ಲೇ ಶ್ರೀಮಂತ ನಡೆದಿದ್ದು. ಸೊ ನಮ್ಮ ಮಾವ ಕಡೆ ರಿಲೇಟಿವ್ಸ್ ಅವರು. ಸೊ ನನಗೇನು ಅಲ್ಲಂದರೆ ಅಲ್ಲಿ ಸ್ವಲ್ಪ ಊಟನೂ ಮತ್ತು ಆ ಡೆಕೋರೇಷನ್ ಇದೆಲ್ಲ ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೆ ಜಸ್ಟ್ ಈ ಒಂದು ವ್ಲಾಗ್ನ ಶೇರ್ ಮಾಡಿ ನೋಡಿ, ಸಿಂಪಲಾಗಿ ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ನನ್ನ ಸ್ಟೂಡೆಂಟು ಸಹ ಸಿಕ್ಕಿದ್ಲು. ಸೊ ಅವಳು ಸಹ ಒಂದು ಕ್ಲಿಪ್ ತೊಗೊಂಡಿದ್ದಾಳೆ. ಆ್ಯಕ್ಚುಲಿ ನಾನೀಗ ವರ್ಕ್ ಮಾಡ್ತಾಯಿಲ್ಲ, ಬಿಫೋರ್ ವರ್ಕ್ ಮಾಡ್ತಾಯಿದ್ದೆ. ಸೊ ಮಗು ಆದಮೇಲೆ ನಾನು ಸ್ಟಾಪ್ ಮಾಡಿದ್ದೀನಿ. ಅವಳು ಅಲ್ಲಿ ಸಿಕ್ಕಿದ್ಲು. ಮತ್ತು ಜೆಂಡರ್ ಪ್ರಿಡಿಕ್ಷನ್ ಕೂಡ ಇತ್ತು ಅಲ್ಲಿ. ಸೊ ಏನೋ ಒಂದು ಟ್ರೆಂಡಿಂಗ್ ಆಗಿದೆ. ಸೊ ನನಗಂತೂ ಶ್ರೀಮಂತ ಮಾಡ್ಕೊಳ್ಳೋ ಅಂತ ಒಂದು ಅವಕಾಶನೇ ಸಿಗಲಿಲ್ಲ, ಯಾಕಂದರೆ ನನ್ನ ಮಗ ಪ್ರೀ ಟರ್ಮು ಇಮಿಡಿಯೇಟ್ ಡೆಲಿವರಿ ಆಗಿದ್ದರಿಂದ. ಸೊ ಇದೆಲ್ಲ ನೋಡಿದಾಗ ನನಗೂ ಸ್ವಲ್ಪ ಫೀಲ್ ಆಗುತ್ತೆ, ನಾನು ಮಾಡ್ಕೊಬೇಕಿತ್ತು ಅಂತ ಅಂದ್ಬಿಟ್ಟು. ಸೊ ಇಷ್ಟಾದಮೇಲೆ ನನ್ನ ಸ್ಟೂಡೆಂಟು ಸಹ ಸಿಕ್ಕಿದ್ಲು, ಪೂಜಾ ಅಂತ ಅವಳ ಹೆಸರು. ಅವಳು ಒಂದು ಸ್ಮಾಲ್ ಕ್ಲಿಪ್ನ ತೊಗೊಂಡಿದ್ರೆ ನೋಡಿ, ಈ ವಿಡಿಯೋ ಎಲ್ಲ ಅವಳೇ ಮನೆ ಮಾಡ್ಕೊಳ್ತಾ ಇರೋದು. ನೋಡಿ, ಆ ಸಿಂಪಲ್ ಡೆಕೋರೇಷನ್ನು ಎಷ್ಟು ಅಟ್ರಾಕ್ಟಿವ್ ಆಗಿದೆ ಅಂತ ಅದು. ಸೊ ಒನ್ಸ್ ನೀವು ಈ ಥರ ಮಾಡಿ, ಯಾಕೆ ನಂಗೆ ತುಂಬಾ ಇಷ್ಟ ಆಯಿತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಗಣೇಶ ಕೂರಿಸೋದಕ್ಕೆ, ಅದಕ್ಕೆಲ್ಲ ಈ ಥರ ಸಿಂಪಲ್ ಸಿಂಪಲಾಗಿ ಚೆನ್ನಾಗಿರುತ್ತೆ.
Take me back to California.
Next.
ಅವ್ನ ಬಟನ್ ಅಂತ ಹಾಕು ಮುಖ. ತಾತ ಕೈಗೆ ಹಾಕ್ಸ್ಕೆ.
ಏನಕ್ಕೆ ಬಿಡು ಬಟನ್. ಅಲ್ಲಡಲ್ಲಿ ನೀರು ನೋಡು, ನೀರು ನೋಡಲ್ಲಿ.
ಜಿಯೋ ನೋಡಿ, ಜಿಯೋ ಬಾ ತೋರಿಸ್ತೀನಿ.
ವಾವ್.
ಮ್ಯಾಕ್ ತಗೋತದ, ಹಂಗೆ ಕುತ್ಕೊಂಡು ನೋಡು.
ಹಂಗೆ ನೋಡ್ಬೇಕು, ಹಂಗೆಲ್ಲ ಇಟ್ಕೊಂಡು.
ಕುತ್ಕೊಂಡು ನೋಡು, ಹಂಗೆ ಕಾಣಿಸ್ತದೆ.
ತರಳೆ ಸುಬ್ಬ ಗಣೇ ನೋಡ್ದಾ? ಏಯ್ ನನ್ನ ಮಗನೇ.
ಖುಷಿಯಾಗೈತೆ ಅದಕ್ಕೆ.
ಅವನೇ ಗ್ಲಾಸ್ ಬೇರೆ ತಕೊಂಬಿಟ್ನಾ?
ಸ್ವಾಮಿ ನೋಡಿ, ಸ್ವಾಮಿ ಮುಖ.
ಹೇಳೋದೇನೋ ಹೇಳ್ತಾ ಇದ್ದಲ್ಲ, ಇನ್ನೊಂದ್ಸತಿ ಹೇಳು.
ಗಣೇಶ ಪಾಪ ಮೋರ್ಯ ಅಂತ ಹೇಳ್ಬಿಡು.
ಇಷ್ಟೆಲ್ಲ ಆದಮೇಲೆ ನಾವು ಸಹ ಊಟ ಮುಗಿಸಿ, ಸೊ ನನ್ನ ಮಗ ಗಣೇಶದು ಹಾಡು ಹೇಳ್ಕೊಂಡು, ಗಣೇಶ ಬಿಟ್ಟಿದ್ದು ಸ್ವಲ್ಪ ದಿವಸ ಆಗಿತ್ತು ಅಷ್ಟೇ ಅಲ್ವಾ, ಸೊ ಅದ್ರ ಬಗ್ಗೆನೇ ಹೇಳ್ಕೊಂಡು ನಾವು ಸಹ ಮನೆ ಕಡೆ ಹೊರಟ್ವಿ. ಸೊ ಊಟನೂ ಚೆನ್ನಾಗಿತ್ತು. ಸೊ ಆ ಥರ ಡೆಕೋರೇಷನ್ ಒಂದ್ಸತಿ ನೀವು ಟ್ರೈ ಮಾಡಿ, ಮತ್ತು ಪುಳಿಯೋಗರೆ ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಮತ್ತೆ ಹೊಸ ವಿಡಿಯೋ ಜೊತೆಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಸೊ ಬಾಯ್.